ನಮಸ್ಕಾರ. ಬಿಟ್ಕಾಯಿನ್ ಟೆಕ್ನಿಕಲ್ ಮಾಹಿತಿ. ಪ್ರೈವೇಟ್ ಕೀ ಅಂದ್ರೇನು? ನಾಲ್ಕು ಇಂಪಾರ್ಟೆಂಟ್ ಪಾಯಿಂಟ್ಸ್. ಈ ಒಂದು ಪ್ರೈವೇಟ್ ಕೀ ಏನಕ್ಕೆ ಬೇಕು ಅಂತಂದ್ರೆ, ನಮ್ಮ ಬಿಟ್ಕಾಯಿನ್ ಅನ್ನ ಓನರ್ಶಿಪ್ ಅನ್ನ ಪ್ರೂವ್ ಮಾಡೋದಕ್ಕೆ ಈ ಒಂದು ಪ್ರೈವೇಟ್ ಕೀ ಬೇಕು. ನಮ್ಮ ಹತ್ರ ಪ್ರೈವೇಟ್ ಕೀ ಇದೆ ಅಂತಂದ್ರೆ ನಮ್ಮ ಹತ್ರ ಬಿಟ್ಕಾಯಿನ್ ಇದೆ. ನಮ್ಮ ಹತ್ರ ಪ್ರೈವೇಟ್ ಕೀ ಇಲ್ಲ ಅಂತಂದ್ರೆ ನಮ್ಮ ಹತ್ರ ಬಿಟ್ಕಾಯಿನ್ ಇಲ್ಲ. ಇದನ್ನ ಎಕ್ಸ್ಚೇಂಜ್ ಅಲ್ಲಿ ಇರ್ತಕ್ಕಂಥ ಯೂಸರ್ ನೇಮ್ ಪಾಸ್ವರ್ಡ್ಗೆ ಕನ್ಫ್ಯೂಸ್ ಆಗಬಾರ್ದು, ಅದೇ ಬೇರೆ. ಎರಡನೇದು, ಈ ಒಂದು ಪ್ರೈವೇಟ್ ಕೀಸ್ನ ಹೇಗೆ ಜನರೇಟ್ ಮಾಡ್ತೀವಿ ಅಂತಂದ್ರೆ, ಈ ಒಂದು ನನ್ನ ಫಿಂಗರ್ ಪ್ರಿಂಟ್ ಇದೆಯಲ್ಲ, ಇದು ಯುನಿಕ್ ಆಗಿರುವಂಥದ್ದು. ನಿಮ್ಮ ಬೆರಳಚ್ಚು ಫಿಂಗರ್ ಪ್ರಿಂಟ್ ಕೂಡ ಯುನಿಕ್ ಆಗಿದೆ. ಜಗತ್ತಿನಾದ್ಯಂತ ಎಲ್ಲರ ಫಿಂಗರ್ ಪ್ರಿಂಟ್ ಕೂಡ ಯುನಿಕ್ ಆಗಿದೆ. ಇದನ್ನ ಕ್ರಿಪ್ಟೋಗ್ರಫಿಕಲ್ಲಿ ಒಂದು ಟ್ರೂ ರ್ಯಾಂಡಮ್ ಜನರೇಟರ್ ಅಂತ ಒಂದು ಫಂಕ್ಷನ್ ಇದೆ. ಪ್ರತಿ ಸಲ ಒಂದು ಫಂಕ್ಷನ್ಗೆ ಒಂದು ರ್ಯಾಂಡಮ್ ನಂಬರ್ ಕೇಳಿದಾಗ ಅದು ಯುನಿಕ್ ಆಗಿರ್ತಕ್ಕಂಥ ನಂಬರ್ ಕೊಡುತ್ತೆ. ಇದರಿಂದ ನಾವು ಈ ಒಂದು ಇಂಗ್ಲಿಷ್ ಲೆಟರ್ಸ್ ಏನು ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಇಂಗ್ಲಿಷ್ ಲೆಟರ್ಸ್ನ ಡಿರೈವ್ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ಈ ತರ ಇಂಗ್ಲಿಷ್ ಲೆಟರ್ಸ್ ಡಿಫ್ರೆಂಟ್ ಆಗಿ ಬರುತ್ತೆ. ಯಾರು ಕೂಡ ಅಂದ್ರೆ ಯಾರಿಗೂ ಕೂಡ ಇದು ಡೂಪ್ಲಿಕೇಟ್ ಆಗಿ ಬರೋದಿಲ್ಲ. ಇದ್ರ ಮುಖಾಂತರ ನಾವು ಬಿಟ್ಕಾಯಿನ್ ಓನರ್ಶಿಪ್ನ ಪ್ರೂವ್ ಮಾಡುವಂಥದ್ದು. ಮೂರನೇದು, ಇದನ್ನ ಹೇಗೆ ಬಳಕೆ ಮಾಡಬೇಕು ಅಂತಂದ್ರೆ, ಈ ಒಂದು ಇಂಗ್ಲಿಷ್ ಲೆಟರ್ಸ್ ಏನಿತ್ತಲ್ಲ, ಇದರಿಂದ ಒಂದು ಪಬ್ಲಿಕ್ ಅಡ್ರೆಸ್ ಅಂತ ಹೇಳಿ ಕ್ರಿಯೇಟ್ ಮಾಡ್ಕೋತೀವಿ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ಫೋನ್ ಪೇ, ಗೂಗಲ್ ಪೇ ಯಾರು ನಮ್ಗೆ ಹಣ ಕಳಿಸ್ಬೇಕು ಅಂದ್ರೆ QR code scanner ಅಂತ ಕೊಟ್ಟು ತೋರಿಸ್ತೀವಲ್ಲ, ಅದು ಪಬ್ಲಿಕ್ ಅಡ್ರೆಸ್. ಇದೇ ರೀತಿ ಒಂದು ಪಬ್ಲಿಕ್ ಅಡ್ರೆಸ್ನ ಕ್ರಿಯೇಟ್ ಮಾಡಿ ನಾವು ಯಾವ ಎಕ್ಸ್ಚೇಂಜ್ ಅಲ್ಲಿ ಬಿಟ್ಕಾಯಿನ್ ಅನ್ನ ಖರೀದಿ ಮಾಡಿರ್ತೀವಲ್ಲ, ಆ ಒಂದು ಎಕ್ಸ್ಚೇಂಜ್ ಹೇಳ್ತೀವಿ, ನೋಡಪ್ಪ, ಇದು ನನ್ನ ಪಬ್ಲಿಕ್ ಅಡ್ರೆಸ್, ನಾನು ಖರೀದಿ ಮಾಡಿರ್ತಕ್ಕಂಥ ಬಿಟ್ಕಾಯಿನ್ ಅನ್ನ ಈ ಒಂದು ಪಬ್ಲಿಕ್ ಅಡ್ರೆಸ್ಗೆ ಕಳಿಸು ಅಂತ ಹೇಳಿ ಆ ಒಂದು ಎಕ್ಸ್ಚೇಂಜ್ ಹೇಳ್ತೀವಿ. ಯಾವಾಗ ಅವರು ನಮ್ಮ ಬಿಟ್ಕಾಯಿನ್ ಅನ್ನ ಒಂದು ಪಬ್ಲಿಕ್ ಅಡ್ರೆಸ್ ಕಳಿಸ್ತಾರೆ, ನಾವು ಕ್ರಿಯೇಟ್ ಮಾಡಿರ್ತಕ್ಕಂಥ ಯೂನಿಕ್ ಇಂಗ್ಲಿಷ್ ಲೆಟರ್ಸ್ ಏನಿದೆಯಲ್ಲ, ಇದ್ರ ಮುಖಾಂತರ ನಾವು ಬಿಟ್ಕಾಯಿನ್ ಅನ್ನ ಕಂಟ್ರೋಲ್ ಮಾಡ್ಬೋದು. ನಾಲ್ಕನೇ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಈ ಒಂದು ಇಂಗ್ಲಿಷ್ ಲೆಟರ್ಸ್ನ ನಾವು ಜೋಪಾನವಾಗಿ ಕಾಪಾಡ್ಕೊಬೇಕು. ಯಾಕಂದ್ರೆ ಈ ಒಂದು ಇಂಗ್ಲಿಷ್ ಲೆಟರ್ ಇಂದಾನೆ ನಾವು ನಮ್ಮ ಬಿಟ್ಕಾಯಿನ್ ಓನರ್ಶಿಪ್ನ ಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗೋದು. ಎಲ್ಲಿವರೆಗೂ ಈ ಒಂದು ಇಂಗ್ಲಿಷ್ ಲೆಟರ್ಸ್ ನಮ್ಮ ಹತ್ರನೇ ಇರುತ್ತೆ, ನಾವು ಎಲ್ಲಿ ಬೇಕಾದ್ರೂ ಬಿಟ್ಕಾಯಿನ್ ಅನ್ನ ನಾವು ಅಕ್ಸೆಸ್ ಮಾಡ್ಬೋದು. ಈ ಒಂದು ಇಂಗ್ಲಿಷ್ ಲೆಟರ್ಸ್ನ ಹ್ಯಾಕ್ ಮಾಡೋದಕ್ಕೆ ಜಗತ್ತಿನಾದ್ಯಂತ ಯಾರೊಬ್ಬರಿಗೂ ಕೂಡ ಸಾಧ್ಯನೇ ಇಲ್ಲ. ಎಕ್ಸ್ಚೇಂಜ್ ಹ್ಯಾಕ್ ಮಾಡ್ಬೋದು, ಬಟ್ ಈ ಒಂದು ಇಂಗ್ಲಿಷ್ ಲೆಟರ್ಸ್ನ ಡೂಪ್ಲಿಕೇಟ್ ಆಗಿ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹ್ಯಾಕ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಒಟ್ಟಾರೆ ಹೇಳಬೇಕು ಅಂತಂದ್ರೆ, ಯಾರ ಹತ್ರ ಪ್ರೈವೇಟ್ ಕೀಸ್ ಇದೆ ಅವ್ರ ಹತ್ರ ಬಿಟ್ಕಾಯಿನ್ ಇದೆ, ಯಾರ ಹತ್ರ ಪ್ರೈವೇಟ್ ಕೀಸ್ ಇಲ್ಲ ಅವ್ರ ಹತ್ರ ಬಿಟ್ಕಾಯಿನ್ ಇಲ್ಲ. ಈಗ ನಮ್ಮ ಸುತ್ತಮುತ್ತ ನಡೆದಿರ್ತಕ್ಕಂಥ ಎಲ್ಲ ಹಗರಣಗಳಲ್ಲಿ ಮೋಸ ಹೋಗಿರೋರು ಯಾರು ಅಥವಾ ತಮ್ಮ ಫಂಡ್ಸ್ ಅನ್ನ ಕಳ್ಕೊಂಡಿರೋರು ಯಾರು ಅಂತಂದ್ರೆ, ಯಾರ ಹತ್ರ ಪ್ರೈವೇಟ್ ಕೀಸ್ ಇಲ್ವಲ್ಲ ಅವರು ಅವ್ರ ಬಿಟ್ಕಾಯಿನ್ ಅನ್ನ ಕಳ್ಕೊಂಡಿದ್ದಾರೆ. ಯಾರ ಹತ್ರ ಪ್ರೈವೇಟ್ ಕೀಸ್ ಇತ್ತು ಅವ್ರು ಆರಾಮವಾಗಿದ್ದಾರೆ. ಆ ಒಂದು ಎಕ್ಸ್ಚೇಂಜ್ಗಳು ಎಲ್ಲಿಂದ ಖರೀದಿ ಮಾಡಿರ್ತೀವಲ್ಲ, ಅದು ಮುಳುಗೋದ್ರೂ ಏನು ತೊಂದರೆ ಇಲ್ಲ, ನಮ್ಮ ಬಿಟ್ಕಾಯಿನ್ ನಮ್ಮ ಹತ್ರನೇ ಇರುತ್ತೆ.